ವೀಕ್ಷಕರೇ, 7/10/2025ರಂದು ಅಕ್ಟೋಬರ್ ತಿಂಗಳು ಮಂಗಳವಾರ ಹುಣ್ಣಿಮೆ. ಕೆಲವೊಂದಷ್ಟು ಯೋಗ ಯೋಗಗಳು ಬದಲಾವಣೆಯ ಪರ್ವ ಹೇಳತಕ್ಕಂಥದ್ದು. ಹಾಗಾದ್ರೆ ಇದರಲ್ಲಿ ಏನಿದೆ ಅಂತ ಕೇಳಿದ್ರೆ, ಇಂತಹ ಒಂದು ಯೋಗಗಳು 5 ರಾಶಿಗಳಿಗೆ ಗಜಕೇಸರಿ ಯೋಗ ಪ್ರಾರಂಭವಾಗುತ್ತೆ ಹೇಳತಕ್ಕಂಥದ್ದು. ಸಾಮಾನ್ಯವಾಗಿ ಅನೇಕ ದಿನಗಳಿಂದ ಕಷ್ಟಗಳು, ನೋವುಗಳು ಅನುಭವಿಸ್ತಾ ಇರ್ತೀರಿ. ಮನೆಯಲ್ಲಿ, ಕುಟುಂಬದಲ್ಲಿಯೂ ಕೂಡ ನೆಮ್ಮದಿ ಇರಲ್ಲ, ವ್ಯವಹಾರದಲ್ಲಿಯೂ ಕೂಡ ನೆಮ್ಮದಿ ಇರಲ್ಲ, ಉದ್ಯೋಗದಲ್ಲಿಯೂ ಕೂಡ ನೆಮ್ಮದಿ ಇರುವುದಿಲ್ಲ. ಹೆಂಡತಿ ಡೆಲಿವರಿಗೆ ಅಂತ ತವರು ಮನೆಗೆ ಹೋದ್ರೆ ವಾಪಸ್ ಬರುವುದೇ ಇಲ್ಲ. ಅಥವಾ ಕುಟುಂಬದಲ್ಲಿಯೂ ಕೂಡ ವೈರತ್ವಗಳು ಉಂಟಾಗುತ್ತೆ. ಅಥವಾ ವಿವಾಹದ ವಿಚಾರದಲ್ಲಿ ಎಷ್ಟೋ ವರ್ಷಗಳಿಂದ ಪ್ರೀತಿಸಿ ವಿವಾಹ ಆಗಬೇಕು ಇರತಕ್ಕಂಥದ್ದು, ಅದು ಕೂಡ ಬ್ರೇಕಪ್ ಆಗತಕ್ಕಂಥದ್ದು, ನಂತರ ತುಂಬಾ ನೋವುಗಳನ್ನ, ಕಷ್ಟಗಳನ್ನ ಅನುಭವಿಸ್ತಕ್ಕಂಥದ್ದು. ಹೀಗೆ ಈ ಥರದೆಲ್ಲವೂ ಕೂಡ ಒಂದಷ್ಟು ಸಮಸ್ಯೆಗಳೆಲ್ಲಿಯೂ ಕೂಡ ಇರತಕ್ಕಂಥದ್ದು. ಹಾಗಾದ್ರೆ ಮೊದಲಿಗೆ ಬಂದು ಮೇಷರಾಶಿ ಹೇಳ್ತಕ್ಕಂಥದ್ದು. ಈ ಮೇಷರಾಶಿಯವರಿಗೆ ಗಜಕೇಸರಿ ಯೋಗ ಹೇಳ್ತಕ್ಕಂಥದ್ದು. ಧನಾಗಮನ ಉಂಟಾಗತ್ತೆ. ರಿಯಲ್ ಎಸ್ಟೇಟ್ ವ್ಯವಹಾರ ಇರಬಹುದು ಅಥವಾ ಟೆಕ್ಸ್ಟೈಲ್ ಸಂಬಂಧಪಟ್ಟಂತ ವ್ಯವಹಾರ, ಷೇರು ಉದ್ಯಮದ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಕೂಡ ಪಡೆಯುವಂಥದ್ದು ಯೋಗ ಇದೆ ಹೇಳ್ತಕ್ಕಂಥದ್ದು. ಬಲಿಷ್ಠವಾಗಿರ್ತಕ್ಕಂತಹ ಒಂದು ರಾಜಯೋಗ ಹೇಳ್ತಕ್ಕಂಥದ್ದು. ಹಾಗೆ ಕನ್ಯಾ ರಾಶಿ ಹೇಳ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ವಿಪರೀತವಾಗಿರ್ತಕ್ಕಂಥ ಹಣದ ಒಳಹರಿವು ಹೆಚ್ಚಾಗುತ್ತೆ. ಗುರು ಹಿರಿಯವರ ಆಶೀರ್ವಾದ ಮತ್ತು ಕೃಪೆ ಇರುತ್ತೆ ಇರ್ತಕ್ಕಂಥದ್ದು. ನಿಮಗೆ ಬರಬೇಕಾಗಿರ್ತಕ್ಕಂಥ ಕಮಿಷನ್ನು ಕೋಟಿಗಟ್ಟಲಿರುತ್ತೆ, ಅದು ಬ್ಯಾಂಕಿಗೆ ಡಿಪಾಸಿಟ್ ಆಗ್ತಾ ಇರ್ತಕ್ಕಂಥದ್ದು. ಕ್ಷಣಾರ್ಧದಲ್ಲಿಯೂ ಕೂಡ ನಿಮ್ಮನ್ನ ಕೋಟ್ಯಾಧೀಶರನ್ನಾಗಿ ಮಾಡುತ್ತೆ ಹೇಳ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿ ಹೇಳ್ತಕ್ಕಂಥದ್ದು. ನಿಮಗೆ ವಿದೇಶದ ಹಣದ ವ್ಯವಹಾರ ಇರಬಹುದು, ಒಳ್ಳೆ ದೊಡ್ಡ ಮಟ್ಟದ ಟೆಂಡರ್ಗಳಿರ್ಬೋದು, ಗುಪ್ತಧನ ಆಗಮನ ಇರಬಹುದು, ಗಣ್ಯ ವ್ಯಕ್ತಿಗಳ ಭೇಟಿ, ಅವರಿಂದ ನೀವು ಒಂದು ದೊಡ್ಡ ಮಟ್ಟದ ಕೆಲಸಗಳನ್ನ ಹೊಂದುತ್ತೀರಿ ಅಂತ ಅದು ಕೂಡ ನಿಮಗೆ ಒಂದು ಸೌಭಾಗ್ಯ, ಸಂತಸದ ಸಮಯ ಹೇಳ್ತಕ್ಕಂಥದ್ದು. ಇನ್ನು ಮಕರ ರಾಶಿ, ನಿಮ್ಮ ಜೀವನ ಅನೇಕ ವರ್ಷಗಳಿಂದ ತುಂಬಾ ಬಡತನದ ನೋವು ಸಿಕ್ಕಿ ಒದ್ದಾಡ್ತಾ ಇದ್ದೀರಿ. ಆದರೆ ಈ ಒಂದು ಯೋಗ ನಿಮಗೆ ಅದರ ಒಂದು ಕೃಪೆ, ಅದರ ಒಂದು ಪ್ರಭಾವದಿಂದ ನಿಮ್ಮ ಜೀವನದ ಬದಲಾವಣೆ ಸಮಯ ಹೇಳ್ತಕ್ಕಂಥದ್ದು. 1 ರೂಪಾಯಿಯಿಂದ ಹಿಡಿದು 1 ಕೋಟಿಗೂ ಮೀರಿ ಧನ ಸಂಪಾದನೆ ಮಾಡ್ತಕ್ಕಂಥ ಒಂದು ಅದ್ಭುತ ಮಹಾಯೋಗ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಇನ್ನೊಂದು ಮೀನರಾಶಿ ಹೇಳ್ತಕ್ಕಂಥದ್ದು. ಮೀನರಾಶಿಯವರಿಗೆ ಉತ್ತುಂಗಕ್ಕೆ ಹೋಗತಕ್ಕಂಥದ್ದು, ರಾಜಕೀಯ ಕ್ಷೇತ್ರದಲ್ಲಿ ರಾಜಯೋಗವನ್ನು ಕೊಡುತ್ತೆ. ಹಾಗೆ ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಕೀರ್ತಿ ಸಿಗುತ್ತೆ, ಒಳ್ಳೊಳ್ಳೆ ಸಿನಿಮಾಗಳ ಅವಕಾಶಗಳು ಸಿಗುತ್ತೆ ಹೇಳ್ತಕ್ಕಂಥದ್ದು. ಅಥವಾ ಶಾರ್ಟ್ ವಿಡಿಯೋಗಳಲ್ಲಿ ಕೂಡ ಮಿಲಿಯನ್ ಗಟ್ಟಲೆ ವ್ಯೂವರ್ಸ್ಗಳನ್ನಾಗತಕ್ಕಂಥದ್ದು, ಹೆಸರುಗಳನ್ನು ಮಾಡ್ತಕ್ಕಂಥದ್ದು, ಹಣವು ಕೂಡ ಸಂಪಾದನೆ ಮಾಡ್ತಕ್ಕಂಥ, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಯೋಗಗಳು ಕೂಡ ಬರ್ತಾ ಇರುತ್ತೆ ಅಂತ ಹೇಳುತ್ತೆ. ಒಟ್ಟಿನಲ್ಲಿ ಈ 5 ರಾಶಿಗಳಿಗೆ ತುಂಬಾ ಪ್ರಭಾವ ಇರುತ್ತೆ. ನಿಮ್ಮದು ವಿಶೇಷವಾಗಿ ಯಾರಿಗೂ ಕೂಡ ನೀವು ಕೈಗೆ ಸಿಗತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿ ಬಲಿಷ್ಠವಾಗಿ ಇರ್ತೀರಿ ಹೇಳ್ತಕ್ಕಂಥದ್ದು. ಇದರ ಜೊತೆಗೆ ನಿಮ್ಮ ನಿಮ್ಮ ಜಾತಕಗಳನ್ನು ಕೂಡ ಇದ್ರ ಜೊತೆಗೆ ಪರಿಶೀಲನೆ ಮಾಡ್ಕೊಳ್ಳಿ. ಯಾವ ಯಾವ ದಶೆ ನಡೀತಾ ಇದೆ, ಎಂತೆಂತಹ ಯೋಗದಲ್ಲಿ ಈಗ ಸದ್ಯ ಸ್ಥಿತಿಯಲ್ಲಿ ಇದ್ದೀರಿ ಹೇಳ್ತಕ್ಕಂಥದ್ದು. ಹೀಗೆ 10 ಹಲವಾರು ವಿಚಾರ ಚಿಂತನೆ ಮಾಡಬೇಕು. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಇತ್ಯಾದಿ ಕೊಟ್ಟದಲ್ಲಿ ಮಾತ್ರ ನಮಗೆ ಒಳಿತನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ಭವಿಷ್ಯವನ್ನು ಕೂಡ ತಿಳಿಸಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.